ಆಮೇಲೆ ಕರಿಬೇವು ಎಲ್ಲ ಬೆಳೆಗಳನ್ನ ನಮ್ಮ ಮನೆ ಸುತ್ತಮುತ್ತ ನಾವು ನೋಡ್ಬೋದು ಸರ್ ನೀವು. ಇಲ್ಲಿ ಬರ್ರಿ ಸರ್, ಹಿಂಗೆ ಮಾಡ್ರಿ. ಹೂವಿನ ಗಿಡಗಳು ಅದು ಮುಂದೆ ಹೋಗಿ ಮಾತ್ರ ಮಾಡ್ರಿ. ನೋಡ್ಕೊಂಬಿಡ್ರಿ. ಇದೊಂದು ದ್ರಾಕ್ಷಿ ಗ್ರೇಡಿಂಗ್ ಮಷಿನ್ ರೀ ಇದು. ಇದರಲ್ಲಿ ಮೂರು ಥರ ಗ್ರೇಡ್ ಆಗಿ ನಮಗೆ ಮೊಣಕನ್ನು ಇದ್ರಾಗ ನಾವು ಒಣ ದ್ರಾಕ್ಷಿ ಹಾಕಿದ ಕೂಡಲೇ ಮೊಣಕಿನಲ್ಲಿ ಮೂರು ಗ್ರೇಡನ್ನಾಗಿ ನಮಗೆ ಅದು ಹೊರಗೆ ಇದು ಮಾಡತ್ತಿ. ಇದನ್ನೇ ನಾವು ಹೊರಗಡೆ ದೊಡ್ಡ ಮಷಿನ್ಗೆ ಹಾಕಲಾರದೆ ನಮ್ಮ ಸ್ವಂತ ಇದರಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಇದಕ್ಕೆ ನಾವು ಮೊಣಕ ಒಂದು ಒಣ ದ್ರಾಕ್ಷಿ ಹಾಕಿ ನಮ್ಮಲ್ಲೇ ನಾವು ಕೆಜಿ ಮೇಲೆ ಆರಿಸಲಿ ಕಚ್ಚಿ ಕಾಳು ಕಾಳು ಬೇರೆ ಬೇರೆ ಶೇಪ್ನಲ್ಲಿ ಬೇರೆ ಬೇರೆ ಕಲರ್ದಲ್ಲಿ ಆರಿಸಿ ತೆಗೆದು ಮೊಣಕಿನ ಬಾಕ್ಸ್ ನಾವೇ ಸ್ವಂತ ನಮ್ಮ ಮನೆಯಲ್ಲೇ ಬಡಿದು ಇಲ್ಲೇ ನಾವು ಮೌಲ್ಯವರ್ಧನೆ ಮಾಡ್ತೀವಿ ನಾವು ಇದರಿಂದ ದ್ರಾಕ್ಷಿ ಮೊಣಕಿನಲ್ಲಿ. ಬರ್ರಿ ಅದಕ್ಕೆ ಹೋಗಿ ಬರ್ನು.
ಧಾರವಾಡದ
ಅದು ಮ್ಯಾಲೆ ಹೋಗಿ ಬರೋಣ್ರಿ. ನೀರು ಬಳಕೆಗೆ ನೀರು ಕಾಯಿಸಲು ನಾವು ಕಟ್ಟಿಗೆ ಉಪಯೋಗಿಸಲಾರ್ದ ಅದನ್ನು ಕೂಡ ನಾವು ಸೋಲಾರ್ ವಾಟರ್ ಹೀಟರ್ ಮುಖಾಂತರ ನಾವು ಮನೆಗೆ ನೀರು ಬಳಸ್ತೀವಿ ರೀ. ಇದರಿಂದ ಕಟ್ಟಿಗೆ ನಾವು ಬಳಸ್ತಕ್ಕಂಥ ಕಟ್ಟಿಗೆ ಕೂಡ ನಾವು ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಗೊಬ್ಬರ ತಯಾರು ಗೊಬ್ಬರಕ್ಕೆ ಉಪಯೋಗ ಮಾಡ್ತೀವಿ. ಕಟ್ಟಿಗೆ ಕೂಡ ನಾವು ಯೂಸ್ ಸುಡುವುದಾಗಲಿ ಅಥವಾ ಯಾಕಂದ್ರೆ ಇಶ್ಯೂದಲ್ಲಿ ಮಾಡಲ್ಲ, ಅದನ್ನು ಕೂಡ ನಾವು ಗೊಬ್ಬರಕ್ಕೆ ಕನ್ಸಿಡರ್ ಮಾಡಿಕೊಂಡು ಉಪಯೋಗ ಮಾಡ್ತೀವಿ.
ಅದು ಕಾಣೋ ಶುಂಠಿ ನಮ್ದು ದ್ರಾಕ್ಷಿ ಪಡ ಅಲ್ಲೇ ಹೋಗ್ಬೇಕು ನಾವು. ಇಲ್ಲಿ ಮುಂದೆ ಕಾಣೋದು ಗುಡ್ಡು ಹಿಂಗೆ ಶುಂಠಿ ತೊಗೊಂಡ್ಬಿಡ್ತಾರ. ಇದಕ್ಕೆ ಇದು ಶುಂಠಿ ಕಾಣೋ ಶುಂಠಿ ನಮ್ದಾರ ಇದು. ಹಿಂಗೆ ತೋರಿ ವರ್ಮಿ ಕಂಪೋಸ್ಟ್ ಬಯೋಡಸ್ಟ್ ಹಿಂಗೆ ತೊಗೊಂಡ್ಬಿಟ್ರಲ್ಲ ಬರೋಬ್ಬರಿ ಅವರು ಬಾಳಿ ತೊಗೊಂಬಿಟ್ರಿ. ದನಗೋ ತೋರಿ. ಮೊದಲಿಗೆ ನಾವು 2007ರಲ್ಲಿ ಈ ಜಮೀನು ತೊಗೊಂಡಾಗ ಇದೇ ಗುಡಿಸಲ್ದಲ್ಲೇ ನಾವು ವಾಸವಾಗಿದ್ದೀವಿ. ಇದೇ ಈಗ ಈ ಗುಡಿಸಲನ್ನು ನಾವು ದ್ರಾಕ್ಷಿ ಮೊಣಕಿನ ಬಾಕ್ಸ್ ತಯಾರು ಮಾಡಲಿಕ್ಕೆ ತಯಾರು ಮಾಡಿದ ನಂತರ ಸ್ಟೋರೇಜ್ ಆಗಿ ಉಪಯೋಗ ಮಾಡ್ತಾಯಿದ್ದೀವಿ. ಇದನ್ನೇ ಈ ಒಂದು ಗುಡಿಸಲು ಹೆಂಗೆ ತಯಾರಾತಪ್ಪ ಅಂದ್ರೆ, ಪೈಲ ನಮ್ಮ ಒಂದು 4 ಎಕರೆ ದ್ರಾಕ್ಷಿಗೆ ಸ್ಟಿಕ್ ಅಂತ ಬೇಕಾದವು. ಆ ಸ್ಟಿಕ್ ತೊಗೊಳ್ಲಿಕ್ಕೆ ಹೋದರೆ ಒಂದು ಸ್ಟಿಕ್ಕಿಗೆ 15 ರೂಪಾಯಿ 20 ರೂಪಾಯಿ ಅಂತ ಹೇಳಿದರು ಹೊರಗಡೆ. ಈಗ ಬೇಡ ಅಂಥೇಳಿ ಒಂದೆರಡು ಮೂರು ಬಿದಿರು ಬೆಟ್ಟವನ್ನು ತೊಗೊಂಡು ಆ ಬೆಟ್ಟದಿಂದ ಕೆಲವಷ್ಟು ತಟ್ಟೆಗಳನ್ನ ಮಾಡಿದ್ವಿ, ಕೆಲವಷ್ಟು ಒಳಗೆ ಬಾಂಬು ಮಾಡಿದ್ವಿ, ಕೆಲವಷ್ಟು ಇನ್ನಿತರ ಇವಕ್ಕೆ ಕಂಬಗಳನ್ನ ಉಪಯೋಗ ಮಾಡಿಕೊಂಡು ಇದೊಂದು ಗುಡಿಸ್ಲ ಕಟ್ಕೊಂಡಿವಿ. ಆಮೇಲೆ ಅವೇ ಬಿದಿರು ಬೆಟ್ಟಲ್ಲಿ ಉಪ ಇವನ್ನ ಕಟ್ಟಿಗೆಗಳು ತೊಗೊಂಡು ನಮ್ಮ ದ್ರಾಕ್ಷಿ ಇದಕ್ಕೆ ನಾವು ಸ್ಟಿಕ್ ಅಂತ ಉಪಯೋಗ ಮಾಡಿ ಅದರಿಂದ ಒಂದು 50ರಿಂದ 60 ಸಾವಿರ ರೂಪಾಯಿ ಉಳಿಸ್ಕೊಂಡು ಪೈಲ ನಾವು ಇದು ಮಾಡಾಗ 2007ರಲ್ಲಿ. ಇದು ಗುಡಿಸ್ಲು ಏಕ ಮಾಡಿರಿ, ಗುಡಿಸಲ ಎಲ್ಲ ಗಿಡಗಂಟಿ ಮಾಡಿರಿ, ಈ ಮೇವು ಮಾಡ್ಕೋರಿ, ನುಗ್ಗಿ ಗಿಡ ಮಾಡಿರಿ, ಹಿಂಗೆ ಕೈ ಮಾಡೋಣ. ಮೊದಲು ನಾವು ಇಲ್ಲೇ ವಾಸವಾಗಿದ್ದೀವಿ. ಇಲ್ಲೇ ಒಂದು 4ರಿಂದ 5 ವರ್ಷ ನಾವು ಇಲ್ಲೇ ಇದ್ದೀವಿ ರೀ. ಇದೇ ಗುಡಿಸಲಿಂದ ಮತ್ತು ಆಚೆ ಅಲ್ಲಿ ಜಮೀನು ತೊಗೊಂಡು ಅಲ್ಲೇ ಒಂದು ಈ ಮನೆ ಕಟ್ಕೊಂಡಿವಿ ಸರ್ ನಾವು. ಎಲ್ಲ ಹೆಂಗೆ ಶೂಟ್ ಮಾಡಿರಿ, ಮಾಡ್ಕೋರಿ, ಎಲ್ಲ ಮಾಡ್ಕೋರಿ. ನುಗ್ಗಿ ಗಿಡ ಮಾಡಿರಲ್ಲ.
वाह क्या सीन है, वाह क्या सीन है।
ನಾವು ಬದುಗಳಲ್ಲಿ ಈ ಥರ ಒಂದು ತೆಂಗು, ಒಂದು ಮಾವು, ಒಂದು ಪೇರು, ಒಂದು ಕರಿಬೇವು, ಒಂದು ಲಿಂಬೆ, ಈ ಥರ ನಮ್ಮ ಇದರಲ್ಲಿ ಕುಂತು ನೆರಳಲ್ಲಿ ಕುಂಡ್ರಕ್ಕೂ ಉಪಯೋಗ ಆಗುತ್ತೆ, ಮತ್ತು ನಮ್ಗೆ ಆದಾಯ ಕೊಡ್ಬೇಕಂತೇಳಿ ಇಷ್ಟೆಲ್ಲ ಒಂದು ಹಣ್ಣಿನ ಗಿಡಗಳನ್ನು ನಾವು ತೆಂಗು ಆಗಲಿ ಮಾವಿನ ಗಿಡ ಯಾವನ್ನ ನಾವು ಖರೀದಿ ಪೇಟೆಯಲ್ಲಿ ಕೊಂಡ್ತಾರಲ್ಲ ಎಲ್ಲ ತಂದು ನಮ್ಮ ಹೊಲದಲ್ಲಿ ಬೆಳೆದು ನಾವು ಇವತ್ತು ಹಣ್ಣುಗಳನ್ನ ತಿಂತೀವಿ ಸರ್. ಉಳಿದು ಜಾಸ್ತಿ ಆಗಿದ್ದು ಮಾರ್ತೀವಿ. ನೆಕ್ಸ್ಟ್ ಮುಂದೆ ಹೋಗ್ರಿ, ಇದು ಹೋಗ್ರಿ, ಅಲ್ಲಿ ಮುಂದೆ ಹಂಗೆ ಮಾತಾಡ್ತೀನಿ ಬರ್ರಿ. ನಾವು ಒಂದು DCC ಬ್ಯಾಂಕಿನಲ್ಲಿ ತೊಗೊಂಡಂಥ DCC ಬ್ಯಾಂಕಿನಲ್ಲಿ ನಾವು ಖರೀದಿ ಮಾಡಿ ಹರಾಜಿನಲ್ಲಿ ಹರಾಜ ಪ್ರಕ್ರಿಯೆಯಲ್ಲಿ ಖರೀದಿ ತೊಗೊಂಡಂಥ ಜಮೀನು ಇದು. ಈ ಜಮೀನು ಮೂಲತಃ 2006ರಲ್ಲಿ 5ರಲ್ಲಿ ಪೂರ ಒಂದು ಗುಡ್ಡಗಾಡು ಜಮೀನಾಗಿತ್ತು. ಈ ಜಮೀನನ್ನು ನಾವು 4 ವರ್ಷಗಳಿಗೊಮ್ಮೆ 4 ವರ್ಷಗಳಿಗೊಮ್ಮೆ ಹೀಗೆ ಒಂದು 3 ಸ್ಟೆಪ್ನಲ್ಲಿ ಈ ಭೂಮಿಯನ್ನು ಒಡೆದು ಜಮೀನು ಮಾಡಿಕೊಂಡು ಇದರಲ್ಲಿ ಕೆರೆ ಮಣ್ಣನ್ನು ಹಾಕಿ ಡ್ರೈನೇಜ್ ಮಾಡಿಕೊಂಡು ನಾವು ಕಡಿಮೆ ನೀರಿನಲ್ಲಿ ಬರ್ತಕ್ಕಂಥ ದ್ರಾಕ್ಷಿಯನ್ನು ಬೆಳೆದು ಯಶಸ್ವಿಯಾಗಿದ್ವಿ. ಟೋಟಲ್ ಇದು ಒಂದು 4ರಿಂದ 5 ಎಕರೆ ದ್ರಾಕ್ಷಿ ಆಗುತ್ತೆ. ಪೂರಾ ಒಂದು ಏನು ಗರ್ಸಿನ ಪೂರದ ಒಂದು ಅಂಡು ಗರ್ಸತ್ತಲ್ಲ ಅಂತ ಒಂದು ದಮ್ಮ ಗರ್ಸಿಂದ ಕೂಡಿದ ಜಮೀನೈತಿ. ಇದನ್ನು ನಾವು ಒಡೆದು ಒಡೆದು ದೊಡ್ಡ ದಿನ್ನೆಗಳನ್ನ ತಂದು ತಗ್ಗಿಗೆ ಹಾಕಿ ವ್ಯಾಲಿಗಳಿಗೆ ಹಾಕಿ ಅದನ್ನು ಪೂರ ನಾವು ಭೂಮಿಯನ್ನಾಗಿ ರೂಪಿಸಿಕೊಂಡು ಎಲ್ಲಿಯೂ ನಾವು ವೇಸ್ಟ್ ಮಾಡಲಾರ್ದೆ ಎಲ್ಲವನ್ನು ಎಲ್ಲ ಪ್ರದೇಶದಿಂದನೂ ನಾವು ಇವತ್ತು ಆದಾಯವನ್ನು ತೆಗೆದುಕೊತಾ ಇದ್ದೀವಿ. ಬರ್ರಿ ಸರ್, ಅಲ್ಲಿನ ಇನ್ನೂ ಮುಂದೆ ಐತೆ ಬರ್ರಿ, ಅಲ್ಲಿ ಮುಂದೆ ಮಾಡ್ಬೋದು ಬರ್ರಿ, ಅಲ್ಲಿ ಹೈಟ್ ಐತೆ ಬರ್ರಿ, ಹಿಂಗೆ ಮಾಡ್ಕೋತ ಬರ್ರಿ. ಇಲ್ಲಿ ಹಕ್ಕಿಗಳು ಭಾಳ ಕಾಡೋದ್ರಿಂದ ಹಕ್ಕಿ ಜಾಳಿಗೆಯನ್ನು ಉಪಯೋಗ ಮಾಡಿ ಇಡೀ ನಮ್ಮ ಎಲ್ಲ ಹೊಲಕ್ಕೂ ನಾವು ಈ ಥರ ಹಕ್ಕಿ ಜಾಳಿಗೆಯನ್ನು ಹಾಕಿರ್ತೀವಿ ಸರ್. ನೀವು ಈ ಥರ.
ಈ ಒಂದು ದ್ರಾಕ್ಷಿ ತೋಟಕ್ಕೆ ನಾವು ಈ ಥರ ಮಲ್ಚಿಂಗ್ ಮಾಡ್ತೀವಿ. ಆಮೇಲೆ ಒಂದು ಜಾಸ್ತಿಯಾಗಿ ನಾವು ಕೊಟ್ಟಿ ಗೊಬ್ಬರ ಉಪಯೋಗ ಮಾಡ್ತೀವಿ. ನಮ್ಮ ಇದರಲ್ಲಿ ತಯಾರ್ತಕ್ಕಂಥ ನಾವು ಇನ್ನು ಬಯೋಡಸ್ಟ್ ತಯಾರಾಗೋದು ನಾವು ಸ್ಲರಿ ಉಪಯೋಗ ಮಾಡ್ತೀವಿ. WDG waste decomposer ಅಂತಲ್ಲ ಅದು ಉಪಯೋಗ ಮಾಡ್ತೀವಿ. ಆಮೇಲೆ ವರ್ಮಿ ಕಾಂಪೋಸ್ಟ್ ಉಪಯೋಗ ಮಾಡ್ತೀವಿ ಭೂಮಿಯಲ್ಲಿ. ಆಮೇಲೆ ಟ್ರೈಕೋಡರ್ಮಾ ಮತ್ತು ಈ ಜೈವಿಕ ಉತ್ಪನ್ನಗಳು ಕೂಡ ತಂದು ನಾವು ಈ ಟ್ರೈಕೋಡರ್ಮಾ ಆಗಿರ್ಬೋದು, ಸೂಡೋಮೋನಾಸ್ ಆಗಿರ್ಬೋದು, ಆಮೇಲೆ ಬಿವೇರಿ ಆಗಿರ್ಬೋದು, ಈ ಥರ ಎಲ್ಲ ತಂದು ನಾವು ಕೆಲವಷ್ಟು ಮಣ್ಣುಗಳಲ್ಲಿ ಡ್ರಿಪ್ಪಿಂಗ್ ಮುಖಾಂತರ ಕೊಟ್ಟು ರೋಗ ಕಂಟ್ರೋಲ್ ಮಾಡ್ತೀವಿ. ಮೇಲೆ ಹಣ್ಣುಗಳಿಗೆ ಮಾತ್ರ ನಾವು ಒಂದು ಕೆಲವಷ್ಟು ರಾಸಾಯನಿಕ ಸ್ಪ್ರೇಗಳನ್ನ ಮಾಡಿ ಒಂದು ರೋಗವನ್ನು ಕಂಟ್ರೋಲ್ ಮಾಡಿ ನಾವು ಇವತ್ತು ಈ ಥರ ಒಂದು ಹಣ್ಣನ್ನು ನಾವು ಬೆಳಿತೀವಿ. ಆಮೇಲೆ ಇದ್ರ ಜೊತೆಗೆ ಇದು ಒಂದು ಹಣ್ಣಿಗೆ ಒಂದು ಸ್ವೀಟ ಮತ್ತು ಥಿಕ್ನೆಸ್ ಜಾಸ್ತಿ ಬರಲಿ ಅಂತೇಳಿ 0-0-50 ಮತ್ತು 12-0-61 ಮತ್ತು 13-0-45 ಗೊಬ್ಬರ ಕೂಡ ನಾವು ಒಂದು ಅಲ್ಪ ಪ್ರಮಾಣದಲ್ಲಿ ಬಳಸ್ತೀವಿ. ಹೆಚ್ಚಾಗಿ ಒಂದು 70 to 80% ಆರ್ಗ್ಯಾನಿಕನ್ನು ಉಪಯೋಗ ಮಾಡ್ತೀವಿ. ಒಂದು 30% ಮಾತ್ರ ನಾವು ದ್ರಾಕ್ಷಿ ಬೆಳೆಗೆ ಸ್ವಲ್ಪ ದ್ರಾಕ್ಷಿ ಬೆಳೆ ಅಂಥೇಳಿ ಒಂದು ನಾವು ರಾಸಾಯನಿಕ ಕೂಡ ಉಪಯೋಗ ಮಾಡ್ತಾಯಿದ್ದೀವಿ. ಇದು ಒಂದು ಸಾಲಿನಿಂದ ಸಾಲಕ್ಕೆ ನಡುವು 10 ಫೂಟ್ ಇದೆ ರೀ. ಆಮೇಲೆ ಅಗಿಯಿಂದ ಅಗಿಗೆ 5 ಫೂಟ್ ಇದೆ ಡಿಫ್ರೆನ್ಸು. ಕೆಲವಷ್ಟು ಒಂದು 4 ಎಕರೆ ಜಮೀನನ್ನು 4 ಫೂಟ್ ಮಾಡಿದ್ದೀವಿ, 10-4 ಮಾಡಿದ್ದೀವಿ. ಇದು ವರ್ಷಕ್ಕೆ ನಾವೊಂದು ಮಿನಿಮಮ್ ಆಗಿ ಇದು ಮಾಡಿದ್ರು ಖರ್ಚು ತೆಗೆದು ಆದಾಯ 3.5ರಿಂದ 4 ಲಕ್ಷ ರೂಪಾಯಿ ಆದಾಯ ತೆಗಿತೀವಿ ನಾವು ಖರ್ಚನ್ನು ಮೈನಸ್ ಮಾಡಿ. ಈ ಥರ ಒಂದು ನಾವು ಗುಡ್ಗಾಡು ಜಮೀನಿನಲ್ಲಿ ನಾವು ಎಲ್ಲವನ್ನು ಕಮರ್ಷಿಯಲ್ ಬೆಳೆಯನ್ನಾಗಿ ಮಾಡಿ ವರ್ಷಕ್ಕೆ ಒಂದು ಎಲ್ಲ ಮೂಲಗಳು ಸೇರಿ ಒಂದು 50ರಿಂದ 60 ಲಕ್ಷ ರೂಪಾಯಿ ಆದಾಯವನ್ನು ನಾವು ಇವತ್ತು ಇದರಲ್ಲಿ ಗಳಿಸ್ತಾ ಇದ್ದೀವಿ ಸರ್. ಅಂದರೆ ಇಲ್ಲಿ ಕೂಡ ನಾವು ನಡು ಬದುವನ್ನು ನಾವು ಮೇವಿಗಾಗಿ ಉಪಯೋಗ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕೂಡ ನಾವು ಯಾವುದೇ ವೇಸ್ಟ್ ಮಾಡಿಲ್ಲ. ಇದನ್ನ ಹೊಡ್ಕೊರಿ, ಇದನ್ನು ತಗೋರಿ ತಗ್ಗ.
ಈ ಥರ ಮೊದಲು ನಮ್ಮದು ಇದಕ್ಕಿಂತಲೂ ಹೆಚ್ಚಿನ ಒಂದು ತಗ್ಗಿತ್ತು ಇಲ್ಲಿ. ಈ ತಗ್ಗು ಭೂಮಿಯನ್ನು ನಾವು ಎತ್ತರವಾದ ಇದರಲ್ಲಿ ದಿಣ್ಣೆಗಳನ್ನ ತಂದು ತಂದು ತಗ್ಗುಗಳಲ್ಲಿ ಹಾಕಿ, ವ್ಯಾಲಿಗಳಲ್ಲಿ ಹಾಕಿ ಇದನ್ನು ಒಂದು ಲೆವೆಲ್ದಲ್ಲಿ ಅಂದ್ರೆ ಈ ಒಂದು ಲೆವೆಲ್ ಮಾಡಿಕೊಂಡು ಇದರಲ್ಲಿ ನಾವು ಆ ಭೂಮಿ ಹೇಗಿತ್ತು ಹಾಗೆ ಸ್ಟೆಪ್ ಸ್ಟೆಪ್ ಡ್ರೈನೇಜ್ ಕೊರೆದು ದ್ರಾಕ್ಷಿ ಬೆಳೆಯನ್ನು ಇದ್ರಾಗೂ ಕೂಡ ಬೆಳೆದಿದ್ದು ನಾವು. ಅದು ಮೊದಲಿಗೆ ನಾವು 2007ರಲ್ಲಿ ಇಲ್ಲೇ ಒಂದು ದೊಡ್ಡ ತಗ್ಗಿತ್ತು. ಆ ತಗ್ಗದಲ್ಲಿ ಒಂದು ಸಣ್ಣ ಒಂದು ಹೊಂಡ ಮಾಡ್ಕೊಂಡಿವಿ. ಈ ಹೊಂಡಕ್ಕೆ ಒಂದು ಈಗ ಒಂದು 4 ನೀರಿನ ಬೋರ್ ನೀರು ಬಂದರೆ ಅದರ ಸಂಗ್ರಹ ಆಗ್ತಾವ್ರಿ. ಇದೇ ನಮ್ದು ಈ ಫಸ್ಟಕ್ಕೆ ನಾವು 2007ರಲ್ಲಿ 7ರಿಂದ 8 ಸಾಲಲ್ಲಿ ಹಾಕಿದಂಥ ಬೋರ್ ಇದು. ಇದು ಫಸ್ಟಿಗೆ ಇದು ಒಂದರ ಮುಖಾಂತರನೇ 4 ಎಕರೆ ಬೆಳೆದು ಆಮೇಲೆ ನಾವು ಸ್ಟೆಪ್ ಸ್ಟೆಪ್ ನಾವು ಭೂಮಿ ವಡ ಮಾಡ್ತಾ ಬಂದಂಗೆ ಬಂದಂಗೆ ಮತ್ತೆ 4 ಬೋರ್ ಹಾಕ್ಕೊಂಡು ಎಲ್ಲವನ್ನು ಇದೇ ಹೊಂಡದಲ್ಲಿ ಸಂಗ್ರಹ ಮಾಡ್ತೀವಿ ನಾವು. ಅಂದರೆ ಇಲ್ಲಿ ಒಂದು ಕಡಿಮೆ ನೀರಾವರಿಯಲ್ಲಿ ಡ್ರಿಪ್ ಮುಖಾಂತರ ಉಪಯೋಗ ಮಾಡಿಕೊಂಡು ಇಂಥ ಒಂದು ಗರಸಿದ್ರು ಕೂಡ ನಾವು ಎಲ್ಲೂ ಭೂಮಿಯನ್ನು ಪಡ ಕೆಡಲಾರ್ದನ ಆದಾಯವನ್ನು ತೆಗಿತಾ ಇದ್ವಿ ನಾವು. ಈ ಥರ ಒಂದು ಮೊದಲೇ 2007ರಲ್ಲಿ ತಗೊಂಡಾಗ ಈ ಥರ ಒಂದು ಪೂರಾ ಗರ್ಸಿನಿಂದ ಕೂಡಿದ ಜಮೀನಿದಿತ್ತು. ಇದರಲ್ಲಿ ಎಳ್ಳಷ್ಟು ಮಣ್ಣಿನ ಅವಶೇಷಗಳು ಇದರಲ್ಲಿ ಇರಲಿಲ್ಲ. ಪ್ರತಿಯೊಂದು ಕಲ್ಲ ಇತ್ತು. ಇದಕ್ಕೆ ನಾವು ಕೆರೆಯ ಮಣ್ಣನ್ನು ತಂದು ಡ್ರೈನೇಜ್, ಈ ದ್ರಾಕ್ಷಿ ಡ್ರೈನೇಜಿಗೆ ಹಾಕಿಬಿಟ್ಟು ಇದನ್ನು ಯಶಸ್ವಿಯಾಗಿ ನಾವು ಇಂಥ ಕಲ್ಲಿದ್ದರೂ ಕೂಡ ದ್ರಾಕ್ಷಿ ಬೆಳೆಯನ್ನು ಬೆಳೆದು ಇವತ್ತು ಯಶಸ್ವಿಯಾಗಿದ್ದೀವಿ ನಾವು.
ಬೀಡು ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಇದು ಮಾಡ್ರಿ, ಇಲ್ಲ ಮಾಡಲಿ, ಮುಗಿದೋಗಿ ಮಾಡ್ಕೋತ ನಡ್ರಿ. ಆಮೇಲೆ ಅಲ್ಲಿ ಹೋಗೋಣ, ಮತ್ತೆ ಆಚೆ ಕಡೆ ಬರೋಣ.
ಹೋಗ್ಲ. ಇಲ್ಲಿ ಹಣ್ಣು ಆಯ್ತು ಹೋರೆ ಹಸು ಅಲ್ಲಿ ಥರ ಮಾಡ್ರಕ್ಕ. ಈ ಥರ ಹಣ್ಣಿನ ಟ್ರೇ ತೊಗೊಂಡು ಇದರಲ್ಲಿ ಡಿಪ್ ಮಾಡಿ ಮೊಣಕಿನ ಶೆಡ್ನಾಗ ಹಾಕ್ತೀವಿ ಅದನ್ನು. ಇದರಿಂದ ಆರಿ ಬರ್ತೈತೆ ರೀ. ಆರಿ ಇದು ಹಸಿ ಹಣ್ಣು ಒಣಗಿ ಒಣಗಿ ಮೊಣಕಾಗ್ತೈತೆ ರೀ.
ಗಾಡಿ ಅರ್ಧ.
ಇಲ್ಲ ಏನೋ ಒಳಗೆ ಹೋಗಿ ಆಯ್ತಿಲ್ಲ ರೀ. ಆ ಹಸು ಹಾಕ್ಯಾರ ರೀ, ಊಟಕ್ಕೆ ಕೂತಾರ. ಹೊಡ್ಕೊಂಡು ನಿಮ್ಗೆ ಫೋಟೋ ಕೊಡ್ತೀನಿ ನೋಡ್ರಿ, ನಾ ಹೊಡೆದೇನೆ ಮಾನ್ಯ ಹಾಕಾಗ ಅವನೇ ಬಿಡ್ತೇನೆ ರೀ. ಇದ್ರಾಗ ಹಸಿ ಹಣ್ಣು ಒಗ್ದಿದ್ದು ರೀ, ಹಸಿ ಹಣ್ಣು ಒಗ್ದದ್ದು.
ತೆಗಿಯ, ಇನ್ನೇನು ತೆಗಿಯ.